ಇಲಾಖೆ ಬಿಡುಗಡೆ ಮಾಡಿದ ವಾರ್ಷಿಕ ಪರೀಕ್ಷೆಗೆ ಮಾದರಿ ಎನಿಸುವ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಹತ್ತನೇ ತರಗತಿಯ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಕೀ ಉತ್ತರಗಳು. ಜೀವಶಾಸ್ತ್ರ ವಿಭಾಗ. ಈ ರೀತಿಯ ಪ್ರಶ್ನೆಗಳೇ ವಾರ್ಷಿಕ ಪರೀಕ್ಷೆಗೆ ಬರುವುದರಿಂದ ತಪ್ಪದೇ ಇವುಗಳನ್ನು ಮೊದಲು ಕಲಿಯಿರಿ. ಕೆಳಗಿನ ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತಾರು. ರೈಜೋಪಸ್ನಲ್ಲಿ ಹೊಸ ಜೀವಿಗಳನ್ನು ಉತ್ಪಾದಿಸುವ ಪ್ರಕ್ರಿಯೆಯು ಎ. ಬೀಜೋತ್ಪಾದನೆ, ಬಿ. ತುಂಡರಿಕೆ, ಸಿ. ಮೊಗ್ಗುವಿಕೆ, ಡಿ. ಪುನರುತ್ಪಾದನೆ. ಉತ್ತರ ಎ. ಬೀಜೋತ್ಪಾದನೆ. ಇಪ್ಪತ್ತೇಳು. ಹಣ್ಣಾಗಿ ಬೆಳೆಯುವ ಹೂವಿನ ಭಾಗ ಮತ್ತು ಸಸ್ಯದ ಬೇರಾಗಿ ಬೆಳೆಯುವ ಬೀಜದ ಭಾಗ ಕ್ರಮವಾಗಿ ಎ. ಅಂಡಾಶಯ ಮತ್ತು ಪ್ರಥಮ ಕಾಂಡ, ಬಿ. ಪ್ರಥಮ ಕಾಂಡ ಮತ್ತು ಪ್ರಥಮ ಮೂಲ, ಸಿ. ಅಂಡಾಶಯ ಮತ್ತು ಪ್ರಥಮ ಮೂಲ, ಡಿ. ಅಂಡಾಶಯ ಮತ್ತು ಅಂಡಾಣು. ಉತ್ತರ ಸಿ. ಅಂಡಾಶಯ ಮತ್ತು ಪ್ರಥಮ ಮೂಲ. ಮೂವತ್ತೆಂಟು. ಲೈಂಗಿಕ ಸಂತಾನೋತ್ಪತ್ತಿ ನಡೆಸುವ ಜೀವಿಗಳಿಗೆ ತಾವಿರುವ ಪರಿಸರದಲ್ಲಿ ಉಳಿದುಕೊಳ್ಳುವ ಸಾಧ್ಯತೆಗಳು ಹೆಚ್ಚು, ಏಕೆಂದರೆ ಲೈಂಗಿಕ ರೀತಿ ಸಂತಾನೋತ್ಪತ್ತಿಯಲ್ಲಿ ಈ ಜೀವಿಗಳು ಎ. ಯಾವುದೇ ಭಿನ್ನತೆಗಳನ್ನು ಉಂಟುಮಾಡುವುದಿಲ್ಲ, ಬಿ. ಡಿಎನ್ಎ ಸ್ವಪ್ರತೀಕರಣದಲ್ಲಿ ಯಾವುದೇ ದೋಷಗಳನ್ನು ಹೊಂದಿರುವುದಿಲ್ಲ, ಸಿ. ಎಲ್ಲಾ ಪೀಳಿಗೆಗಳಲ್ಲಿ ಒಂದೇ ರೀತಿಯ ದೇಹದ ವಿನ್ಯಾಸ ಹೊಂದಿರುತ್ತವೆ, ಡಿ. ಮುಂದಿನ ಪೀಳಿಗೆಗಳಲ್ಲಿ ಗರಿಷ್ಠ ಯಶಸ್ವಿ ಭಿನ್ನತೆಗಳನ್ನು ಹೊಂದುತ್ತವೆ. ಉತ್ತರ ಡಿ. ಮುಂದಿನ ಪೀಳಿಗೆಗಳಲ್ಲಿ ಗರಿಷ್ಠ ಯಶಸ್ವಿ ಭಿನ್ನತೆಗಳನ್ನು ಹೊಂದುತ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂವತ್ತೊಂದು. ಸಂಸರ್ಗದ ಕಾರ್ಯವೇನು? ಉತ್ತರ: ಸಂಸರ್ಗದ ಪ್ರಮುಖ ಕಾರ್ಯಗಳು ಸಂತಾನೋತ್ಪತ್ತಿ ಮತ್ತು ದೈಹಿಕ ಹಾಗೂ ಮಾನಸಿಕ ಯೋಗಕ್ಷೇಮವನ್ನು ಉತ್ತೇಜಿಸುವುದು. ಇದು ಮಾನವರಲ್ಲಿ ಬಾಂಧವ್ಯವನ್ನು ಬೆಳೆಸಲು, ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಒಟ್ಟಾರೆ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಮೂವತ್ತೆರಡು. ಕೇಸರ ಮಾತ್ರ ಹೊಂದಿರುವ ಹೂಗಳಲ್ಲಿ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವೇ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಕೇಸರ ಅಂದ್ರೆ ಗಂಡು ಸಂತಾನೋತ್ಪತ್ತಿ ಭಾಗ ಮಾತ್ರ ಹೊಂದಿರುವ ಹೂಗಳಲ್ಲಿ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವಿಲ್ಲ, ಏಕೆಂದರೆ ಸ್ವಕೀಯ ಪರಾಗಸ್ಪರ್ಶ ನಡೆಯಬೇಕಾದರೆ ಪರಾಗವನ್ನು ಉತ್ಪಾದಿಸಲು ಕೇಸರ ಮತ್ತು ಪರಾಗವನ್ನು ಸ್ವೀಕರಿಸಲು ಅದೇ ಹೂವಿನಲ್ಲಿ ಅಥವಾ ಅದೇ ಸಸ್ಯದ ಬೇರೊಂದು ಹೂವಿನಲ್ಲಿ ಶಲಾಕಾಕೋಶ ಅಂದರೆ ಪಿಸ್ಟಿಲ್ ಎರಡೂ ಇರಬೇಕು. ಮೂವತ್ತೊಂದು. ಜಲಚರ ಪ್ರಾಣಿಗಳ ಉಸಿರಾಟದ ದರವು ಭೂಚರ ಪ್ರಾಣಿಗಳಲ್ಲಿ ಕಂಡುಬರುವುದಕ್ಕಿಂತ ಹೆಚ್ಚು ವೇಗವಾಗಿರುತ್ತದೆ. ಹೌದು, ಜಲಚರ ಪ್ರಾಣಿಗಳ ಉಸಿರಾಟದ ದರವು ಭೂಚರ ಪ್ರಾಣಿಗಳಲ್ಲಿ ಕಂಡುಬರುವುದಕ್ಕಿಂತ ಹೆಚ್ಚು ವೇಗವಾಗಿರುತ್ತದೆ. ಇದಕ್ಕೆ ಮುಖ್ಯ ಕಾರಣಗಳು ಹೀಗಿವೆ. ಕಡಿಮೆ ಆಮ್ಲಜನಕದ ಮಟ್ಟ, ಆಮ್ಲಜನಕದ ಪ್ರಸರಣ.
ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂವತ್ತೆರಡು. ಗುರುತ್ವಾನುವರ್ತನೆ ಎಂದರೇನು? ಗುರುತ್ವಾನುವರ್ತನೆ ತೋರಿಸುವ ಸಸ್ಯದ ಭಾಗವನ್ನು ಹೆಸರಿಸಿ. ಉತ್ತರ: ಗುರುತ್ವಾನುವರ್ತನೆ ಅಥವಾ ಗ್ರಾಡಿಟ್ರೋಪಿಸಂ ಎಂದರೆ ಸಸ್ಯದ ಭಾಗಗಳು ಗುರುತ್ವಾಕರ್ಷಣೆಯ ಬಲಕ್ಕೆ ಪ್ರತಿಕ್ರಿಯೆಯಾಗಿ ಬೆಳೆಯುವ ದಿಕ್ಕಿನ ಚಲನೆ. ಇದು ಸಸ್ಯದ ಬೆಳವಣಿಗೆಯಲ್ಲಿ ಕಂಡುಬರುವ ಒಂದು ರೀತಿಯ ಅನುವರ್ತನೆ ಅಂದರೆ ಟ್ರೋಪಿಸಂ ಆಗಿದೆ. ಸಸ್ಯದ ಭಾಗಗಳು ಗುರುತ್ವಾಕರ್ಷಣೆಯ ದಿಕ್ಕಿನಲ್ಲಿ ಅಥವಾ ವಿರುದ್ಧ ದಿಕ್ಕಿನಲ್ಲಿ ಬೆಳೆಯಬಹುದು.
ಮಾನವರಲ್ಲಿ ಕೆಳಗಿನ ಕಾರ್ಯಗಳನ್ನು ನಿಯಂತ್ರಿಸುವ ಹಾರ್ಮೋನುಗಳನ್ನು ಹೆಸರಿಸಿ. ಒಂದು. ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವುದು. ಉತ್ತರ: ಇನ್ಸುಲಿನ್. ಎರಡು. ಪರಿಸ್ಥಿತಿಯನ್ನು ಎದುರಿಸಲು ದೇಹವನ್ನು ಸಿದ್ಧಗೊಳಿಸುವುದು. ಉತ್ತರ: ಅಡ್ರಿನಲಿನ್. ಮೂವತ್ಮೂರು. ಎ ಮತ್ತು ಬಿ ಪ್ರಾಣಿಗಳ ಸಣ್ಣ ಕರುಳಿನ ಅಂದಾಜು ಉದ್ದಗಳನ್ನು ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಕೋಷ್ಟಕದಲ್ಲಿಯ ದತ್ತಾಂಶವನ್ನು ಗಮನಿಸಿ ಮತ್ತು ಪ್ರಶ್ನೆಗೆ ಉತ್ತರಿಸಿ. ಎ ಪ್ರಾಣಿಗಳು ಸಣ್ಣ ಕರುಳಿನ ಉದ್ದ ಇಪ್ಪತ್ತರಿಂದ ನಲವತ್ತು ಅಡಿಗಳು. ಇವು ಸಸ್ಯಾಹಾರಿ ಪ್ರಾಣಿಗಳಾಗಿವೆ. ಇವುಗಳ ಆಹಾರದಲ್ಲಿರುವ ಸೆಲ್ಯುಲೋಸ್ ಅಂಶವನ್ನು ಜೀರ್ಣಿಸಿಕೊಳ್ಳಲು ಹೆಚ್ಚು ಸಮಯ ಬೇಕಾಗುವುದರಿಂದ ಅವು ಉದ್ದವಾದ ಕರುಳನ್ನು ಹೊಂದಿರುತ್ತವೆ. ಬಿ ಪ್ರಾಣಿಗಳು ಸಣ್ಣ ಕರುಳಿನ ಉದ್ದ ಐದರಿಂದ ಎಂಟು ಅಡಿಗಳು. ಇವು ಮಾಂಸಾಹಾರಿ ಪ್ರಾಣಿಗಳಾಗಿವೆ. ಸಾಮಾನ್ಯವಾಗಿ ಮಾಂಸಾಹಾರಿಗಳು ಕಡಿಮೆ ಉದ್ದದ ಸಣ್ಣ ಕರುಳನ್ನು ಹೊಂದಿರುತ್ತವೆ, ಏಕೆಂದರೆ ಮಾಂಸವು ಸಸ್ಯಾಧಾರಿತ ಆಹಾರದಕ್ಕಿಂತ ಸುಲಭವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಜೀರ್ಣವಾಗುತ್ತದೆ. ಉದಾಹರಣೆಗೆ, ಹುಲಿಗಳಂತಹ ಪ್ರಾಣಿಗಳು ಚಿಕ್ಕ ಕರುಳನ್ನು ಹೊಂದಿರುತ್ತವೆ. ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಮೂವತ್ನಾಲ್ಕು. ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ. ಒಂದು. ಆಹಾರ ಸರಪಳಿ. ಉತ್ತರ: ಆಹಾರ ಸರಪಳಿ ಎಂದರೆ ಒಂದು ಪರಿಸರ ವ್ಯವಸ್ಥೆಯಲ್ಲಿ ಒಂದು ಜೀವಿ ಇನ್ನೊಂದನ್ನು ತಿನ್ನುವ ಮೂಲಕ ಶಕ್ತಿಯನ್ನು ಹಂತ ಹಂತವಾಗಿ ವರ್ಗಾಯಿಸುವ ಒಂದು ಸರಣಿ. ಎರಡು. ಜೈವಿಕ ಸಂವರ್ಧನೆ. ಉತ್ತರ: ಜೈವಿಕ ಸಂವರ್ಧನೆ ಎಂದರೆ ಆಹಾರ ಸರಪಳಿಯ ವಿವಿಧ ಹಂತಗಳಲ್ಲಿ ವಿಷಕಾರಿ ಅಥವಾ ಮಾಲಿನ್ಯಕಾರಕ ಪದಾರ್ಥಗಳ ಸಾರತೆಯು ಹೆಚ್ಚುತ್ತಾ ಹೋಗುವ ಪ್ರಕ್ರಿಯೆಯಾಗಿದೆ. ಬಿ. ಓಝೋನ್ನ ಕಾರ್ಯವನ್ನು ತಿಳಿಸಿ. ಓಝೋನ್ ಕುಸಿತಕ್ಕೆ ಕಾರಣವಾದ ರಾಸಾಯನಿಕವನ್ನು ಹೆಸರಿಸಿ. ಓಝೋನ್ ಪದರದ ಮುಖ್ಯ ಕಾರ್ಯವೆಂದರೆ ಸೂರ್ಯನಿಂದ ಹೊರಬರುವ ಹಾನಿಕಾರಕ ನೇರಳಾತೀತ ವಿಕಿರಣಗಳನ್ನು ಹೀರಿಕೊಳ್ಳುವ ಮೂಲಕ ಭೂಮಿಯ ಮೇಲಿನ ಜೀವರಾಶಿಯನ್ನು ರಕ್ಷಿಸುವುದು. ಈ ಪದರು ಭೂಮಿಯ ವಾತಾವರಣದಲ್ಲಿ ಒಂದು ನೈಸರ್ಗಿಕ ರಕ್ಷಣಾ ಕವಚವಾಗಿ ಕಾರ್ಯನಿರ್ವಹಿಸುತ್ತದೆ. ಓಝೋನ್ ಕುಸಿತ ಅಥವಾ ಸವಕಿಗೆ ಕಾರಣವಾದ ಮುಖ್ಯ ರಾಸಾಯನಿಕವೆಂದರೆ ಕ್ಲೋರೋಫ್ಲೋರೋಕಾರ್ಬನ್ಗಳು. ಈ ರಾಸಾಯನಿಕಗಳು ರೆಫ್ರಿಜರೇಟರ್ಗಳು, ಏರ್ ಕಂಡೀಷನ್ಗಳು ಮತ್ತು ಏರೋಸಾಲ್ ಸ್ಪ್ರೇ ಡಬ್ಬಿಗಳಲ್ಲೂ ಹೆಚ್ಚಾಗಿ ಬಳಸಲ್ಪಡುತ್ತವೆ. ಮೂವತ್ತೈದು. ಗಿಡ್ಡ ಬಟಾಣಿ ಸಸ್ಯವನ್ನು ಟಿಟಿ ಎತ್ತರದ ಬಟಾಣಿ ಸಸ್ಯದೊಂದಿಗೆ ಟಿಟಿ ಸಂಕರಿಸಲಾಗಿದೆ. ಎಫ್ ಟು ಪೀಳಿಗೆಯಲ್ಲಿ ದೊರೆತ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ. ಬಿ. ಹೆಣ್ಣು ಮಗುವಿನ ಲಿಂಗವು ಹೇಗೆ ನಿರ್ಧಾರವಾಗುತ್ತದೆ? ಉತ್ತರ: ಹೆಣ್ಣು ಮಗುವಿನ ಲಿಂಗವು ಹೀಗೆ ನಿರ್ಧಾರವಾಗುತ್ತದೆ. ಮಾನವರಲ್ಲಿ ಒಟ್ಟು ಇಪ್ಪತ್ಮೂರು ಜೊತೆ ವರ್ಣತಂತುಗಳು ಅಥವಾ ಕ್ರೋಮೋಸೋಮ್ಗಳು ಇರುತ್ತವೆ. ಇವುಗಳಲ್ಲಿ ಒಂದು ಜೊತೆ ಲೈಂಗಿಕ ವರ್ಣತಂತುಗಳು. ಪುರುಷರು ಎಕ್ಸ್ ವೈ ಲೈಂಗಿಕ ವರ್ಣತಂತುಗಳನ್ನು ಹೊಂದಿದ್ದರೆ ಮಹಿಳೆಯರು ಎಕ್ಸ್ ಎಕ್ಸ್ ಲೈಂಗಿಕ ವರ್ಣತಂತುಗಳನ್ನು ಹೊಂದಿರುತ್ತಾರೆ. ವೀರ್ಯಾಣುಗಳಲ್ಲಿ ಎಕ್ಸ್ ಅಥವಾ ವೈ ವರ್ಣತಂತುವಿರಬಹುದು. ಅಂಡಾಣುಗಳಲ್ಲಿ ಯಾವಾಗಲೂ ಎಕ್ಸ್ ವರ್ಣತಂತು ಮಾತ್ರ ಇರುತ್ತದೆ. ಅಂಡಾಣುವಿನೊಂದಿಗೆ ಎಕ್ಸ್ ವರ್ಣತಂತುವಿರುವ ವೀರ್ಯಾಣು ಸೇರಿ ಫಲವತ್ತಾದಾಗ ಎಕ್ಸ್ ಎಕ್ಸ್ ಅದು ಹೆಣ್ಣು ಮಗುವಾಗಿ ಬೆಳೆಯುತ್ತದೆ. ಅಥವಾ ದುಂಡನೆಯ ಹಳದಿ ಬೀಜಗಳನ್ನು ಉತ್ಪಾದಿಸುವ ಆರ್ ಆರ್ ವೈ ವೈ ಬಟಾಣಿ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಲಾಗಿದೆ. ಈ ಅಡ್ಡಹಾಯಿಸುವಿಕೆಯಲ್ಲಿ ದೊರೆತ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ. ದೊರೆತ ಸಸ್ಯಗಳ ವಿಧಗಳನ್ನು ತಿಳಿಸಿ.
ಮೂವತ್ತಾರು. ಮುಳ್ಳಿನ ಮೇಲೆ ತಿಳಿಯದೆ ಕಾಲಿಟ್ಟಾಗ ಕಾಲನ್ನು ನಾವು ಹಿಂದಕ್ಕೆ ಎಳೆದುಕೊಳ್ಳುವ ಸನ್ನಿವೇಶದಲ್ಲಿ ಒಂದು ಪ್ರತಿಕ್ರಿಯೆ ನೀಡಲು ಜರುಗುವ ಘಟನೆಗಳನ್ನು ಅನುಕ್ರಮವಾಗಿ ಬರೆಯಿರಿ. ಎರಡು. ಮಾನವನ ನರಮಂಡಲದ ಯಾವ ಭಾಗವು ಈ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ? ಉತ್ತರ: ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ದೇಹ ತಕ್ಷಣವೇ ಕಾಲನ್ನು ಹಿಂದಕ್ಕೆ ಎಳೆಯುತ್ತದೆ. ಇದನ್ನು ಪ್ರತಿಕ್ರಿಯೆ ಎಂದು ಕರೆಯುತ್ತಾರೆ. ಪ್ರತಿಕ್ರಿಯೆ ಎಂದರೆ ಯಾವುದೇ ಹಾನಿಕರ ಅಥವಾ ತೀವ್ರ ಉದ್ದೇಶವಿಲ್ಲದ ಪ್ರೇರಣೆಗೆ ದೇಹ ತಕ್ಷಣವೇ ತ್ವರಿತವಾಗಿ ಪ್ರತಿಕ್ರಿಯಿಸುವ ಕ್ರಿಯೆ. ಪ್ರತಿಕ್ರಿಯೆಯ ಪ್ರಕ್ರಿಯೆ. ಮುಳ್ಳಿನ ಸ್ಪರ್ಶದಿಂದ ತ್ವಚೆಯಲ್ಲಿನ ಸಂವೇದನಾಶೀಲ ಕೋಶಗಳು ಪ್ರೇರೇಪಿತವಾಗುತ್ತವೆ. ಈ ಸಂವೇದನೆಯು ಸಂವೇದನಾಶೀಲ ನರವಿಗೆ ಮೂಲಕ ನರಮಂಡಲಕ್ಕೆ ತಲುಪುತ್ತದೆ. ನರಮಂಡಲದಲ್ಲಿ ಈ ಸಂದೇಶವನ್ನು ಮಧ್ಯವರ್ತಿ ನರವಿನ ಮೂಲಕ ಚಲನಾ ನರವಿಗೆ ಕಳುಹಿಸಲಾಗುತ್ತದೆ. ಚಲನಾ ನರವು ಕಾಲಿನ ಸ್ನಾಯುಗಳಿಗೆ ಸೂಚನೆ ನೀಡುತ್ತದೆ ಮತ್ತು ಕಾಲು ತಕ್ಷಣ ಹಿಂದಕ್ಕೆ ಎಳೆಯುತ್ತದೆ. ಎರಡು. ಈ ಪ್ರತಿಕ್ರಿಯೆಯನ್ನು ನಿಯಂತ್ರಿಸುವ ಮುಖ್ಯ ಭಾಗ ನರಮಂಡಲ ಆಗಿದ್ದು, ಇದು ಮಿದುಳಿನ ಕೆಳಗಿನ ಭಾಗವಾಗಿದೆ. ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಮೂವತ್ತೇಳು. ಮಾನವನ ಹೃದಯದ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಕೆಳಗಿನ ಭಾಗಗಳನ್ನು ಗುರುತಿಸಿ. ಉಚ್ಚ ಅಭಿಧಮನಿ ಮತ್ತು ಎಡಹೃತ್ಕುಕ್ಷಿ. ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಮೂವತ್ತೆಂಟು ಎ. ಮಾನವನ ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡವು ಫಲಿತಗೊಳ್ಳದಿದ್ದರೆ ಏನಾಗುತ್ತದೆ? ಸಂಕ್ಷಿಪ್ತವಾಗಿ ವಿವರಿಸಿ. ಉತ್ತರ: ಮಾನವನ ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡವು ಫಲಿತಗೊಳ್ಳದಿದ್ದರೆ ಸಂಭವಿಸುವ ಪ್ರಕ್ರಿಯೆಯನ್ನು ಸಂಕ್ಷಿಪ್ತವಾಗಿ ಈ ಕೆಳಗಿನಂತೆ ವಿವರಿಸಬಹುದು. ಕಾರ್ಪಸ್ ಲೂಟಿಯಂ ಅವನತಿ. ಅಂಡಾಣು ಫಲವತ್ತಾಗದಿದ್ದರೆ ಅಂಡಾಶಯದಲ್ಲಿರುವ ಕಾರ್ಪಸ್ ಲೂಟಿಯಂ ಅವನತಿ ಹೊಂದಲು ಪ್ರಾರಂಭಿಸುತ್ತದೆ. ಗರ್ಭಾಶಯದ ಒಳಪದರು ಒಡೆಯುವಿಕೆ. ಗರ್ಭಧಾರಣೆಗಾಗಿ ಸಿದ್ಧತೆಗಾಗಿ ಗರ್ಭಾಶಯದ ಒಳಪದರು ದಪ್ಪವಾದ ಮತ್ತು ಸ್ಪಂಜಿನಂತಹ ಪದರವಾಗಿ ರೂಪುಗೊಂಡಿರುತ್ತದೆ. ಅಂಡವು ಫಲಿತಗೊಳ್ಳದ ಕಾರಣ ಈ ಪದರದ ಅಗತ್ಯ ಇರುವುದಿಲ್ಲ. ಮುಟ್ಟು ಅಗತ್ಯವಿಲ್ಲದ ಕಾರಣ ಗರ್ಭಾಶಯದ ಈ ದಪ್ಪವಾದ ಒಳಪದರು ನಿಧಾನವಾಗಿ ಬಿರುಕು ಬಿಡುತ್ತದೆ ಮತ್ತು ರಕ್ತ ಹಾಗೂ ಲೋಳೆಯ ರೂಪದಲ್ಲಿ ಯೋನಿಯ ಮೂಲಕ ಹೊರಬರುತ್ತದೆ. ಅಂಡಾಣು ವಿಭಜನೆ. ಫಲಿತಗೊಳ್ಳದ ಅಂಡಾಣುವು ಕೂಡ ನಾಶವಾಗುತ್ತದೆ ಅಥವಾ ವಿಭಜನೆಗೊಂಡು ಮುಟ್ಟಿನ ಹರಿವಿನೊಂದಿಗೆ ದೇಹದಿಂದ ಹೊರಹಾಕಲ್ಪಡುತ್ತದೆ. ಮಾಸಿಕ ಚಕ್ರದ ಪುನರಾರಂಭ.
ಈ ಸಂಪೂರ್ಣ ಪ್ರಕ್ರಿಯೆಯು ಸರಿಸುಮಾರು ಇಪ್ಪತ್ತೆಂಟು ದಿನಗಳೊಮ್ಮೆ ನಡೆಯುವ ಮಾಸಿಕ ಚಕ್ರದ ಒಂದು ಭಾಗವಾಗಿದೆ. ಈ ಚಕ್ರ ಮುಗಿದ ನಂತರ ದೇಹವು ಮುಂದಿನ ಸಂಭಾವ್ಯ ಗರ್ಭಧಾರಣೆಗಾಗಿ ಹೊಸ ಅಂಡಾಣುವನ್ನು ಬಿಡುಗಡೆ ಮಾಡಲು ಮತ್ತು ಗರ್ಭಾಶಯವನ್ನು ಮತ್ತೆ ಸಿದ್ಧಪಡಿಸಲು ಪ್ರಾರಂಭಿಸುತ್ತದೆ. ಒಂದು. ವೇಗವಾದ ಬೆಳವಣಿಗೆ. ಬೀಜಗಳಿಂದ ಬೆಳೆದ ಸಸ್ಯಗಳಿಗೆ ಹೋಲಿಸಿದರೆ ಕಾಯಜ ಸಂತಾನೋತ್ಪತ್ತಿ ಮೂಲಕ ಬೆಳೆದ ಸಸ್ಯಗಳು ಕಡಿಮೆ ಸಮಯದಲ್ಲಿ ಹೂವು ಮತ್ತು ಹಣ್ಣುಗಳನ್ನು ಬಿಡುತ್ತವೆ. ಎರಡು. ಪೋಷಕ ಸಸ್ಯದ ಗುಣಲಕ್ಷಣಗಳ ಸಂರಕ್ಷಣೆ. ಹೊಸ ಸಸ್ಯಗಳು ತಳೀಯವಾಗಿ ಮೂಲ, ಅಂದರೆ ಪೋಷಕ ಸಸ್ಯದಂತೆ ಇರುತ್ತವೆ. ಇದರಿಂದಾಗಿ ಅಪೇಕ್ಷಣೀಯ ಗುಣಗಳು, ಉದಾಹರಣೆಗೆ ಹಣ್ಣಿನ ಗುಣಮಟ್ಟ, ರೋಗನಿರೋಧಕ ಶಕ್ತಿ ಮುಂತಾದವುಗಳನ್ನು ಮುಂದಿನ ಪೀಳಿಗೆಯಲ್ಲಿ ಯಥಾವತ್ತಾಗಿ ಉಳಿಸಿಕೊಳ್ಳಬಹುದು. ಮೂರು. ಬೀಜರಹಿತ ಸಸ್ಯಗಳ ಸಂತಾನೋತ್ಪತ್ತಿ. ಬಾಳೆಹಣ್ಣು, ದ್ರಾಕ್ಷಿ, ಅನಾನಸ್, ಗುಲಾಬಿ ಮತ್ತು ಮಲ್ಲಿಗೆಯಂತಹ ಬೀಜಗಳನ್ನು ಉತ್ಪಾದಿಸದ ಅಥವಾ ಕಡಿಮೆ ಕಾರ್ಯಸಾಧ್ಯವಾದ ಬೀಜಗಳನ್ನು ಈ ವಿಧಾನದಿಂದ ಸುಲಭವಾಗಿ ಬೆಳೆಯಬಹುದು. ಮೂರು. ಸರಳ ಮತ್ತು ಅಂಕವಿಧಾನ. ಇದು ಬೀಜಗಳನ್ನು ನೆಟ್ಟು ಬೆಳೆಸುವುದಕ್ಕಿಂತ ಸರಳ, ಅಂಕ ಮತ್ತು ವೇಗವಾದ ವಿಧಾನವಾಗಿದೆ. ವಿಶೇಷ ಪರಾಗಸ್ಪಂಡಿಕ ಕಾರ್ಯವಿಧಾನಗಳ ಅಗತ್ಯವಿರುವುದಿಲ್ಲ, ಏಕೆಂದರೆ ಕೇವಲ ಒಂದು ಪೋಷಕ ಸಸ್ಯ ಮಾತ್ರ ಬೇಕಾಗುತ್ತದೆ. ಮೂರು. ದ್ವಿಬಳನದಿಂದ ಸಂತಾನೋತ್ಪತ್ತಿ ಮಾಡುವ ಜೀವಿಗಳಿಗೆ ಎರಡು ಉದಾಹರಣೆಗಳನ್ನು ಬರೆಯಿರಿ. ಅಥವಾ ಎ. ಸ್ತ್ರೀಯರಲ್ಲಿ ನಿಷೇಚಗೊಂಡ ಅಂಡವು ಗರ್ಭಕೋಶದಲ್ಲಿ ಯಾವ ರೀತಿ ಭ್ರೂಣವಾಗಿ ಬೆಳೆಯುತ್ತದೆ? ಬಿ. ಯಾಂತ್ರಿಕ ಗರ್ಭನಿರೋಧಕ ವಿಧಾನಕ್ಕಿಂತ ಶಸ್ತ್ರಕ್ರಿಯಾ ವಿಧಾನದಿಂದ ಗರ್ಭಧಾರಣೆ ನಿಯಂತ್ರಿಸುವುದು ಒಂದು ಉತ್ತಮ ವಿಧಾನ. ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಸಿ. ಮಾನವನ ಗಂಡು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣಗಳ ಕಾರ್ಯವನ್ನು ಬರೆಯಿರಿ.